Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಮೊದಲಿಗೆ ನಾಡ ಹಬ್ಬ dasara ಹಬ್ಬದ ಶುಭಾಶಯಗಳು. ಸೊ ನಮ್ಮನೇಲೂ ಕೂಡ dasara ಹಬ್ಬನ ಆಚರಿಸ್ತಾ ಇದ್ದೀವಿ. ಸೊ ಯಾವ ರೀತಿ ಆಚರಿಸ್ತಾ ಇದ್ದೀನಿ ಅಂತ ವ್ಲಾಗಲ್ಲಿ ಹಾಗೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಬೆಳಗ್ಗೆಯಿಂದ ನಾನು ಏನೇನೆಲ್ಲ ಕೆಲಸ ಮಾಡಿದೆ ಅದನ್ನು ಶೇರ್ ಮಾಡ್ತೀನಿ. ಅದಾದಮೇಲೆ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ, ಆಯಿತಾ? ಫಸ್ಟ್ ಅದನ್ನೆಲ್ಲ ನೋಡ್ಕೊಂಡು ಬನ್ನಿ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ಹಬ್ಬ ಅಂದ್ರೇ ಫಸ್ಟ್ ಪ್ರಿಫರೆನ್ಸ್ ಬಂದು ದೇವ್ರ ಪೂಜೆ. ಮನೆಯೆಲ್ಲ ಶುದ್ಧ ಮಾಡಿ ದೇವ್ರ ಪೂಜೆ, ದೇವ್ರಿಗೆ ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡಿದ್ರೆ ಏನೋ ಒಂಥರ ನಮ್ಮ ಹಬ್ಬ ಪೂರ್ಣ ಆಯಿತು ಅನ್ನೋ ಥರ ಫೀಲಿಂಗು. ಪ್ರತಿದಿನ ಪೂಜೆ ಮಾಡಿದ್ರು ಯೂಶ್ವಲಿ ನಾರ್ಮಲ್ ಡೇಸಲ್ಲಿ ನಾವು ಎದ್ಬಿಟ್ಟು ತಿಂಡಿ ಬಾಕ್ಸ್ ರೆಡಿ ಮಾಡೋದು, ಅವರೆಲ್ಲ ಕೆಲ್ಸಕ್ಕೆ ಹೋದ್ಮೇಲೆ ಮನೆ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡುವಂಥದ್ದು. ಬಟ್ ಹಬ್ಬ ಅಂದರೆ ಆ ಥರ ಅಲ್ಲ, ಎಲ್ಲರೂ ಮನೇಲಿರ್ತೀವಿ. ಮತ್ತು ಫಸ್ಟು ಮನೆ ಕ್ಲೀನಿಂಗಾಗಿ ದೇವ್ರ ಪೂಜೆ ಎಲ್ಲ ಆದಮೇಲೆ ನಾವು ತಿಂಡಿ ಮಾಡುವಂಥದ್ದು. ಸೊ ಹಾಗಾಗಿ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಹಿಂದಿನ ದಿನವೇ ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡ್ಕೊಂಬಿಟ್ಟಿದ್ದೆ ನಾನು. ಅದ್ರ ಜೊತೆಗೆ ಹಿಂದಿನ ದಿನ ಕ್ಲೀನಿಂಗ್ ಮಾಡಿದ್ರಿಂದ ನಾನು ಮೊದಲೇ ಹೇಳ್ದಾಗೆ ನನಗೆ ಡಸ್ಟ್ ಅಲರ್ಜಿ ಇದೆ ತುಂಬಾ. ಸೊ ಅಂದ್ಕೊಳ್ತೀನಿ ಅದು ಕ್ಲೀನ್ ಮಾಡುವಾಗ ಮೂಗಿಗೆ ಮಾಸ್ಕೆಲ್ಲ ಹಾಕ್ಕೊಂಡು ಮಾಡೋಣ ಅಂತ, ಬಟ್ ನನಗೇನೋ ಅದು ಒಂಥರ ಕಂಫರ್ಟೇಬಲೇ ಇರೋಲ್ಲ, ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗ್ತಾಯಿರುತ್ತೆ. ಸೊ ಹಾಗಾಗಿ ನಾನು ಹಾಕ್ಕೊಳ್ಳೋದಿಲ್ಲ. ಮೂಗಿಗೆ ಬಟ್ಟೆ ಆದರೂ ಕಟ್ಕೊಂಡು ಮಾಡೋಣ ಅಂದರೆ ಉಸಿರು ಕಟ್ದಂಗೆ ಆಗ್ಬಿಡುತ್ತೆ ನನಗೆ ಅಂದ್ಬಿಟ್ಟು ನಾನು ಹಾಗೆ ಏನಾಗಲ್ಲ ಅಂದ್ಬಿಟ್ಟು ಮಾಡಿದ್ನ. ಮಾಡಿದ ತಕ್ಷಣ ಆಲ್ವೇಸ್ ನನಗೆ ಯಾವಾಗಲೂ ಆದಂಗೆ ಡಸ್ಟ್ ಇನ್ಫೆಕ್ಷನ್ ಆಗಿ ಫುಲ್ಲು ರನ್ನಿಂಗ್ ನೋಸು. ಎಷ್ಟು ಅಂತೇಳಿದರೆ ಬೆಳಗ್ಗೆಯಿಂದ ಆಲ್ಮೋಸ್ಟ್ ಒಂದು ತ್ರೀ ಫೋರ್ ಕರ್ಚಿಫೇ ಇದಾಯಿತು ಅಂತ ಅಂದ್ಕೊಳ್ತೀನಿ, ಅಷ್ಟು ರನ್ನಿಂಗ್ ನೋಸ್ ಆಗಿಬಿಡ್ತು. ಒಂದು ರೀತಿ ಅದು ಕಫ ಆಚೆ ಬರೋದು ಒಳ್ಳೇದೇ, ಯಾಕೆಂದರೆ ಅದು ಹೇಳ್ತಾರೆ ಡಾಕ್ಟರ್ಸೇ ಕಫ ಬರಬೇಕು ಹೊರಗಡೆ ಅಂಥೇಳಿ. ಬಟ್ ಈ ಥರ ಹಬ್ಬಗಳ ಟೈಮಲ್ಲಿ ತುಂಬ ಕೆಲಸ ಇರೋ ಟೈಮಲ್ಲಿ ಬಂದ್ಬಿಟ್ರಂತೂ ಹಿಂಸೆ ಆಗಿಬಿಡುತ್ತೆ. ಈ ಕಡೆ ರೆಸ್ಟ್ ಮಾಡೋಕ್ಕೂ ಆಗಲ್ಲ, ಆ ಕಡೆ ಪೂಜೆನೂ ಮಾಡಬೇಕು, ಆ ಥರ ಅನ್ನಿಸ್ಬಿಡುತ್ತೆ. ಸೊ ಆದರೂ ಕೂಡ ಇಲ್ಲ, ಅವತ್ತಿನ ದಿನ ವೆಡ್ನೆಸ್ಡೇ ಆಗಿದ್ದರಿಂದ ಟೆನ್ ತರ್ಟಿ ಟು ಟ್ವೆಲ್ ಬಂದುಬಿಟ್ಟು ಯಮಗಂಡ ಕಾಲ ಇತ್ತು, ಹನ್ನೆರಡರಿಂದ ಒಂದೂವರೆ ರಾಹುಕಾಲ ಇತ್ತು. ಸೊ ಅಷ್ಟು ಹತ್ತುವರೆ ಅಷ್ಟರಲ್ಲಿ ಪೂಜೆ ಮಾಡಿಬಿಡ್ಬೇಕು ಅಂಥೇಳಿ ಆಲ್ಮೋಸ್ಟ್ ನಾನು ಹಿಂದಿನ ದಿನವೇ ರಂಗೋಲಿ ಎಲ್ಲ ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಮನೇಲಿ ಪಾತ್ರೆಗಳು ಸು ಕೂಡ ಎಲ್ಲ ತೊಳೆದು ಹಾಕ್ಬಿಟ್ಟಿದೆ. ಮತ್ತು ಎಲ್ಲ ಹೋದ್ರೆ ಹಾಸೋದು ಏನೇನಿದೆ ಅದೆಲ್ಲ ಕಂಪ್ಲೀಟ್ ಮಾಡಿದೆ. ಇನ್ನೇನು ಜಸ್ಟ್ ಬೆಳಗ್ಗೆ ಎದ್ದು ಕಸ ಗುಡಿಸಿದ್ರೆ ನನ್ನ ಮಗ ಮನೆ ಒರೆಸಿ ಮತ್ತು ಮೆಟ್ಲು ಒರೆಸಿ ಕೊಡ್ತಾನೆ, ನಾನು ಸ್ನಾನ ಮಾಡಿ ಪೂಜೆ ಮಾಡೋದು ಅಂತ. ಬಟ್ ಈ ರನ್ನಿಂಗ್ ನೋಸ್ ಇದ್ದಿದ್ದರಿಂದ ಎದ್ದಿದ ತಕ್ಷಣ ಸೀನ್ ಸ್ಟಾರ್ಟ್ ಆಗಿಬಿಡ್ತು. ಮ ಎಷ್ಟು ಟ್ರೈ ಮಾಡಿದ್ರೂ ಬೇಗ ಬೇಗ ಮಾಡೋಕ್ಕೆ ಆಗ್ತಾಯಿಲ್ಲ, ತಲೆಭಾರ ಇದಾಗ್ತಾಯಿತ್ತು. ಸೊ ಹತ್ತುವರೆ ಅಷ್ಟರಲ್ಲಿ ಪೂಜೆ ಮಾಡೋ ಅಷ್ಟೇ ಮ್ಯಾನೇಜ್ ಆಗಿದ್ದು ನನಗೆ. ಇನ್ನು ನಾನು ವಿಭೂತಿ ಎಲ್ಲ ಐಟಮು ವಿಭೂತಿ ಇರಬೇಕು. ಎಷ್ಟೇ ನಾವು ಎಲ್ಲ ಜೋಡಿಸಿದ್ದೀವಿ, ಪರ್ಫೆಕ್ಟಾಗಿ ಎಲ್ಲ ಜೋಡಿಸ್ಕೊಂಡಿದ್ದೀವಿ ಅಂದರೂ ಏನಾದ್ರು ಒಂದು ಮರ್ತಿರ್ತೀನಿ. ಇವ ಈ ವರ್ಷವೂ ಕೂಡ ಹಂಗೆ ಆಯಿತು. ಎಲ್ಲ ಮಾಡಿದ್ದೀನಿ, ನನ್ನ ಕುಚ್ಚು ಐಟಮ್ ಏನಿದೆ ಅದೇ ಮರ್ತುಬಿಟ್ಟಿದೆ. ಆಮೇಲೆ ಮತ್ತೆ ಅದನ್ನೆಲ್ಲ ಇಟ್ಟು ನಾನು ಪೂಜೆ ಮಾಡಿದ್ದಾಯಿತು. ಸೊ ಹಿಂಗೆ ಏನಾದ್ರು ಒಂದು ಮರಿತಾ ಇರ್ತೀನಿ. ಅದಕ್ಕೆ ನೆನಪಾದಂಗೆ ನೆನಪಾದಂಗೆ ನನ್ನ ಮಗಂಗೆ ಹೇಳ್ತಾ ಇರ್ತೀನಿ, ಅಪ್ಪು ಅದು ಎತ್ತಿಟ್ಬಿಡು, ಇದು ಎತ್ತಿಟ್ಬಿಡು ಅಂಥೇಳಿ ಹೇಳ್ತಾ ಇರ್ತೀನಿ. ಸೊ ಅವನು ಕೂಡ ಹಂಗೆ ನನಗೆ ಹೆಲ್ಪ್ ಮಾಡ್ದ, ಹಸ್ಬೆಂಡ್ ಇರ್ಬೋದು, ನನ್ನ ಮಗ ಇರ್ಬೋದು, ಹೆಲ್ಪ್ ಮಾಡ್ದ. ಹಿಂದಿನ ದಿನವೇ ಹೂವು ಎಲ್ಲ ತಂದು ಕಟ್ಟಿಟ್ಬಿಟ್ಟಿದೆ. ಸೊ ಹಂಗಾಗಿ ಬೇಗ ಬೇಗ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡೋಷ್ಟರಲ್ಲಿ ಹತ್ತುವರೆ ಆಗೇ ಹೋಯಿತು. ಇನ್ನು ಮಾಡೋದು ಮಾಡ್ತೀವಿ ಪೂಜೆ, ಇನ್ನೇನಕ್ಕೆ ರಾಹುಕಾಲದಲ್ಲಿ ಮಾ ಅಂದರೆ ಯಮಗಂಡ ಕಾಲ ಮತ್ತು ರಾಹುಕಾಲದಲ್ಲಿ ಗಾಡಿ ಪೂಜೆ ಯಾಕೆ ಮಾಡಬೇಕು, ಆಫ್ಟರ್ ಒನ್ ತರ್ಟಿನೇ ಮಾಡೋಣ ಅಂಥೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಫಸ್ಟಿಗೆ ಮನೆ ದೇವ್ರ ಪೂಜೆ ಆಗಿಬಿಟ್ರೆ ಆಮೇಲೆ ಗಾಡಿ ಪೂಜೆ ನಾವು ಬೇಕಾದರೆ ಈವ್ನಿಂಗು ಮಾಡ್ಕೊಳ್ಬೋದಾಗಿ. ದೇವ್ರ ಪೂಜೆ ಮಾಡಾದಮೇಲೆ ಇನ್ನು ನನ್ನ ಮಿಷಿನ್ ಪೂಜೆ. ಸೊ ನನ್ನ ಮಿಷಿನ್ ಇರ್ಬೋದು, ನನ್ನ ಮಗನ ಬುಕ್ಸ್ ಇರ್ಬೋದು, ಮತ್ತು ಹಸ್ಬೆಂಡ್ ಕೆಲಸ ಮಾಡೋ ಒಂದು ಪ್ರಾಡಕ್ಟನ್ನು ಕೂಡ ಇಟ್ಟಿದ್ದೀನಿ, ಏಕೆಂದರೆ ಅದು ಕೂಡ ನಮ್ಗೆ ಅನ್ನ ಕೊಡುತ್ತೆ. ಸೊ ಇದನ್ನೆಲ್ಲ ಇಟ್ಟು ಪೂಜೆ ಮಾಡಿ ನನ್ನ ಕುಚ್ಚ ಐಟಮ್ ಏನು ಮರ್ತಿದ್ದೆಲ್ಲ ಅದು ಜಸ್ಟ್ ಆವಾಗ ತರಿಸಿ ಅವನ ಕೈಲೆಲ್ಲ ಇಡಿಸ್ಬಿಟ್ಟು ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಕುಚ್ಚನ್ನು ನಾನು ಬಿಡೋಕ್ಕಾಗಲ್ಲ. ಸೊ ಅದಕ್ಕೂ ಅದು ಕೂಡ ನನ್ನ ಒಂದು ಲೈಫ್ನ ಒಂದು ಭಾಗ. ಸೊ ಹಂಗಾಗಿ ಎಲ್ಲನೂ ಪೂಜೆ ಮಾಡಿಬಿಟ್ಟು ಒಂದು ಕಡೆಯಿಂದ ಮನೆ ಐಟಮ್ ಎಲ್ಲ ಪೂಜೆ ಮಾಡ್ಕೊಂಡು ಬಂದೆ. ಈ ವರ್ಷ ಹೊಸದಾಗಿ ನಮ್ಮ ಮನೆಗೆ ಆ್ಯಡ್ ಆಗಿರೋದು ಬಂದುಬಿಟ್ಟು ಫ್ರಿಜ್ಜು ಮತ್ತು ವಾಷಿಂಗ್ ಮಿಷಿನು. ಸೊ ಅದಕ್ಕೂ ಕೂಡ ಪೂಜೆ ಮಾಡಬೇಕಲ್ವ, ಹಾಗಾಗಿ ಜೊತೆಗೆ ಮಿಕ್ಸರ್ ಗ್ರೈಂಡರು ಕೂಡ ಈ ವರ್ಷನೇ ನಾವು ತೊಗೊಂಡಿರೋದು. ಸೊ ಹಂಗಾಗಿ ಎಲ್ಲ ಏನು ನಾನು ಪೂಜೆ ಮಾಡ್ಕೊಂಡು ಬಂದೆ ಒಂದು ಕಡೆಯಿಂದ. ಜೊತೆಗೆ ಗಾಡಿ ಪೂಜೆಗೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಎಲ್ಲದಕ್ಕೂ thanks ಹೇಳ್ಕೊಂಡು ಹೇಳ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗ ನಗ್ತಾಯಿದ್ದ, ಅವ್ನಿಗೆ ಹೇಳ್ತಾ ಇದ್ದೆ, ಇದಿರೋದ್ರಿಂದ ತಾನೇ ನಮಗೆ ಹೆಲ್ಪ್ ಆಗ್ತಾ ಇರೋವಂಥದ್ದು, ನಮ್ಮ ಕೆಲಸಗಳು ಎಷ್ಟೋ ಕೆಲಸಗಳನ್ನ ಇದು ನಮ್ಗೆ ಮಾಡಿಕೊಡುತ್ತೆ, ನಮಗೆ ಎಂಟರ್ಟೈನ್ಮೆಂಟ್ ಮಾಡುತ್ತೆ. ಸೊ ಇದಕ್ಕೆಲ್ಲ ನಾವು ವರ್ಷಕ್ಕೊಂದ್ಸಲ ಕೃತಜ್ಞತೆ ಸಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ನನ್ನ ಮಗಂಗೆ ಹೇಳ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗ ಹೌದಾ ಮಮ್ಮಿ, ಹೌದಾ ಮಮ್ಮಿ ಅಂತ.
ಇವಾಗ ನೆಕ್ಸ್ಟು ಮಮ್ಮಿ ಕೆಲಸ ಮಾಡ್ತಾರೆ.
ಸೊ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸಿ ನಾನು ಮನೆ ಪೂಜೆ ಮಾಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಲೆವೆನ್ ತರ್ಟಿ ಆಗಿಬಿಡ್ತು. ನಾರ್ಮಲ್ ಪೂಜೆ ಆದರೆ ಬೇಗನೆ ಆಗ್ತಾಯಿತ್ತು, ಬಟ್ ಎಲ್ಲ ಕಡೆ ವಿಭೂತಿ ಕುಂಕುಮ ಎಲ್ಲ ಇಟ್ಕೊಂಡು ಬರಬೇಕು, ಮತ್ತು ಎಲ್ಲ ಕಡೆ ನೋಡಬೇಕು ಅಲ್ವಾ. ಸೊ ನನ್ನ ಮಿಷಿನ್ ಪೂಜೆ ಮತ್ತು ನನ್ನ ಕುಚ್ಚು ಅದೇನಿದೆ ಅದೆಲ್ಲ ಪೂಜೆ ಅದೆಲ್ಲ ನಾನು ರೆಡಿ ಮಾಡಿ ಮಾಡೋ ಅಷ್ಟರಲ್ಲಿ ಲೆವೆನ್ ಆಗೋಗಿತ್ತು. ಸೊ ಇವತ್ತು ಬಂದ್ಬಿಟ್ಟು ವೆಡ್ನೆಸ್ಡೇ ಆಗಿರೋದ್ರಿಂದ ಟೆನ್ ತರ್ಟಿ ಟು ಟ್ವೆಲ್ಲು ಯಮಗಂಡ ಕಾಲ ಇದೆ, ಮತ್ತು twelve to one thirty Rahu ಕಾಲ ಇದೆ. ಸೊ ಹಾಗಾಗಿ ಆ ಟೈಮಲ್ಲಿ ಗಾಡಿಗಳ ಪೂಜೆ ಮಾಡೋದು ಬೇಡ ಅಂದ್ಬಿಟ್ಟು ಜಸ್ಟ್ ಮನೆ ಪೂಜೆ ಮಾಡಿಬಿಟ್ಟು ಸುಮ್ಮನೆ ಕುತ್ಕೊಂಡಿದ್ದೀನಿ.
ಮೂಗಲ್ಲಂತೂ ಫುಲ್ಲು ರನ್ನಿಂಗ್ ನೋಸ್ ಬೆಳಗ್ಗೆಯಿಂದ. ಸೊ ನನಗೆ ಮೊದಲೇ ಒಂಥರ ಸೈನಸ್ ಪ್ರಾಬ್ಲಮ್ ಇರೋದ್ರಿಂದ ನಿನ್ನೆ ಕ್ಲೀನಿಂಗ್ ಮಾಡಿದ್ನಲ್ಲ, ಸೊ ಅದು ಡಸ್ಟ್ ಇನ್ಫೆಕ್ಷನ್ ಥರ ಆಗಿಬಿಟ್ಟು ಬೆಳಗ್ಗೆಯಿಂದ ಫುಲ್ಲು ರನ್ನಿಂಗ್ ನೋಸು, ಹೆಡ್ಡೇಕ್ ಬೇರೆ, ತಲೆ ಭಾರ, ಏನು ಮಾಡೋಕ್ಕಾಗಲ್ಲ. ಹಬ್ಬ ಮಾಡಬೇಕು ಅಂಥೇಳಿ ಮಾಡಿದ್ದೀನಿ. ಈ ಒಂದು ಸ್ಯಾರಿನ ವೇರ್ ಮಾಡಿದೆ. ಈ ಸ್ಯಾರಿ ಬಂದ್ಬಿಟ್ಟು ಇದ್ರದ್ದು ಈ ಬ್ಲೌಸು ಈ ಬ್ಲೌಸ್ ಬಂದು ಈ ಸ್ಯಾರಿದಲ್ಲ, ಬೇರೆ ಸ್ಯಾರಿದು ಬ್ಲೌಸ್ನ ಮ್ಯಾಚ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಸ್ಟಿಚ್ ಮಾಡ್ಕೊಳ್ಳೋಕ್ಕೂ ನಂಗೆ ಟೈಮ್ ಸಿಕ್ಕಿಲ್ಲ. ಸೊ ಈ ಒಂದು ಇಯರಿಂಗ್ಸ್ ಬಂದ್ಬಿಟ್ಟು ನಾನು ಕುಶಾಲ್ಸಲ್ಲಿ ತೊಗೊಂಡಿರೋದು. ಈ ಸಲ ನಾನು ಗೌರಿ ಗಣೇಶ ಹಬ್ಬಕ್ಕೆ ಏನು ನನಗೆ ಇದು ಕೊಟ್ಟಿದ್ರಲ್ಲ ಅರ್ಶಿನ ಕುಂಕುಮಕ್ಕೆ ಅಂತ, ಸೊ ಅದರಲ್ಲಿ ತೊಗೊಂಡಿರೋವಂಥ ಇಯರಿಂಗ್ಸ್ ಇದು. ಇದಕ್ಕೆ ಮೇ ಬಿ ನಾನು ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಏನೋ ಕೊಟ್ಟಿದ್ದು. ಇದಿಷ್ಟೇ ಕೊಟ್ಟಿರೋದಲ್ಲ, ಅದರಲ್ಲಿ ಈ ಸಲ ಇದು ಒಂದನ್ನೇ ನಾನು ತೊಗೊಂಡಿದ್ದು, ಯಾಕೆಂದರೆ ತುಂಬ ಸೆಟ್ ಇದೆ ನನ್ನ ಹತ್ರ. ಸೊ ಹಾಗಾಗಿ ಇದೊಂದು ಇಯರಿಂಗ್ಸ್ ಇಷ್ಟ ಆಯಿತು ಅಂತ ತೊಗೊಂಡೆ. ಇದನ್ನು ಆಲ್ಮೋಸ್ಟು ಯಾವುದೋ ಒಂದು ಸೀರಿಯಲ್ ಬರುತ್ತೆ, ಅದರಲ್ಲಿ ಭಾವನಾ ಅವರು ಹಾಕ್ಕೊಂಡಿರ್ತಾರೆ ಆ ಒಂದು ಇಯರಿಂಗ್ಸ್ ಇದು. ಇದು ಬಂದ್ಬಿಟ್ಟು ನನ್ನ ಹಸ್ಬೆಂಡ್ ನನಗೆ ಇಲ್ಲಿ ಗಣೇಶ ಕೂರಿಸಿದಾಗ ತಕ್ಕೊಟ್ಟಿದ್ದಂಥದ್ದು. ಇವಾಗಂತೂ ಈ ಒಂದು ನೆಕ್ ಪೀಸ್ ಬಂದ್ಬಿಟ್ಟು trending ಥರನೇ ಆಗ್ಬಿಟ್ಟಿದೆ. ನಾನು ನೋಡ್ತಾ ಇರ್ತೀನಿ ಎಲ್ಲ ಸೀರಿಯಲಲ್ಲೂ ಆಲ್ಮೋಸ್ಟ್ ಈ ಥರ ನೆಕ್ ಪೀಸು trending ಆಗಿದೆ. ನೋಡೋಣ, ಇನ್ನೊಂದೆರಡು ಈ ಥರ ಸೆಟ್ ತೊಗೋಣ. ಜಸ್ಟ್ ಒನ್ ಏಯ್ಟಿ ರುಪೀಸ್ಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಸೊ ಈ ಒಂದು ಸ್ಯಾರಿ ವೇರ್ ಮಾಡಿ ಜಸ್ಟ್ ಮನೆ ಪೂಜೆ ಮಾಡಿದ್ದೀನಿ ಅಷ್ಟೇ. ಇನ್ನು ಗಾಡಿಗಳ ಪೂಜೆ ಏನೂ ಮಾಡಿಲ್ಲ ನಾನು. ಒಂದು ಆಫ್ಟರ್ ಒನ್ ತರ್ಟಿ ಗಾಡಿಗಳ ಪೂಜೆ ಎಲ್ಲ ಮಾಡೋಣ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ. ಒಂದು ವಾರ ಆದಮೇಲೆ ಗಾಡಿ ಪೂಜೆ ಮಾಡಿ ಇವತ್ತು ಬಂದ್ಬಿಟ್ಟು ತಿಂಡಿಗೆ ಏನೂ ಮಾಡಿಲ್ಲ, ಜಸ್ಟ್ ಬ್ರೆಡ್ಡು ಕಾಫಿ ಅಷ್ಟೇ ತಿಂಡಿ ಮಾಡ್ಕೊಂಡಿರೋದು. ಯಾಕೆಂದರೆ ಮಧ್ಯಾಹ್ನ ಬಿರಿಯಾನಿ ಮಾಡಿಬಿಟ್ಟು ನಾನು ಅಂದ್ಕೊಂಡೆ ಟೆನ್ ತರ್ಟಿ ಅಷ್ಟರಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಬಿರಿಯಾನಿ ಮಾಡ್ಕೊಂಡು ತಿನ್ನೋಣ ಆ ಥರ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಬಟ್ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಲೇಟ್ ಆಯಿತು, ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನನ್ನ ಮಗನಿಗೆ ಒಟ್ಟಿಗೆ ಬಿರಿಯಾನಿನ ತಿಂತೀನಿ ಅಂತೇಳಿ ಏನೂ ನಾಷ್ಟ ಮಾಡಿಲ್ಲ, ಜಸ್ಟ್ ಬ್ರೆಡ್ಡು ಮತ್ತು ಕಾಫಿ ಮಾಡ್ಕೊಂಡು ಕುಡ್ದಿರೋದು. ಈಗ ಒಂದೂವರೆ ಆಗ್ತಾ ಇದ್ದಂಗೆ ಗಾಡಿಗಳಿಗೆಲ್ಲ ಪೂಜೆ ಮಾಡಿ ಆಮೇಲೆ ನಾನ್ ವೆಜ್ ತೊಗೊಂಬಂದು ಇವತ್ತು ನಾನ್ ವೆಜ್ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿರೋದು ಅಂದ್ಕೊಂಡಿದ್ದೀನಿ. ಇದೆಲ್ಲ ಏನೇನೆಲ್ಲ ಆಗುತ್ತೆ ಹಾಗೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ಇದು ಇಸ್ ಇಲ್ಲಿವರೆಗೂ ಇದಿಷ್ಟು ಅಪ್ಡೇಟು. ಈಗಿನ ಟೈಮು ಇನ್ನೂ ಇದೆ, ತುಂಬ ಇದೆ, ಒಂದೂವರೆ ಆಗೋದಕ್ಕೆ. ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಅದಕ್ಕೆ ಕಮ್ಮಿ ಆಯಿತು. ಟ್ಯಾಬ್ಲೆಟ್ ಹಾಕ್ಕೊಂಡ್ಮೇಲೆ ನನಗೆ ರನ್ನಿಂಗ್ ನೋಸ್ ಏನಿದೆ ಅದು ಸ್ವಲ್ಪ ಕಮ್ಮಿ ಆಯಿತು, ಮತ್ತು ಎಡ್ಡು ತಲೆ ಭಾರ ಏನಿದೆ ಅದು ಕಮ್ಮಿ ಆಯಿತು. ಸ್ವಲ್ಪ ಹೊತ್ತು ಹಾಗೆ ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೋಗಿ ಗಾಡಿ ಪೂಜೆ ಮಾಡಿ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ನೀವೆಲ್ಲ ಯಾವ ರೀತಿ ಹಬ್ಬನ ಆಚರಿಸ್ತಾ ಇದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ ಆಯಿತಾ. ಆಮೇಲೆ ಎಲ್ಲ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಆಫ್ಟರ್ ಒನ್ ಫಾರ್ಟಿ ನಾವು ಕೆಳಗಡೆ ಇಳಿದ್ಬಿಟ್ಟು ಹೋದ್ವಿ, ಗಾಡಿ ಪೂಜೆ ಎಲ್ಲ ಮಾಡೋಣ ಅಂತ. ಹಿಂದಿನ ದಿನ ಏನು ರಂಗೋಲಿ ಹಾಕಿದೆ ಅದು ಬೆಳಕಲ್ಲಿ ತೋರಿಸ್ತೀನಿ ಅಂತ ಹೇಳಿದೆ. ಸೊ ಬೆಳಕಲ್ಲಿ ತೋರಿಸ್ತಾ ಇದ್ದೀನಿ. ಲೇಟೇ ಆಗಿಬಿಟ್ಟಿತ್ತು ಅವತ್ತು, ಒನ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಏಕೆಂದರೆ ಅವತ್ತಿನ ದಿನ ರಾಹುಕಾಲ ಬಂದು ಹನ್ನೆರಡು ನಲ್ವತ್ತಿಂದ ಒಂದು ನಲ್ವತ್ನಾಲ್ಕುವರೆಗೂ ಏನೋ ತೋರಿಸ್ತಾ ಇತ್ತು. ಸೊ ಹಾಗಾಗಿ ಇರೋದೇ ಇದ್ದೀವಂತ ಇನ್ನೊಂದು ಐದು ನಿಮಿಷ ವೇಟ್ ಮಾಡಿಬಿಟ್ಟೆ ಮಾಡೋಣ ಅಂತ. ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು. ನನ್ನ ಮನಸ್ಸು ಕೂಡ ಚೇಂಜ್ ಮಾಡ್ಕೊಂಬಿಟ್ಟಿದೆ, ನಾನ್ ವೆಜ್ ಮಾಡೋದು ಬೇಡ ಅವತ್ತು, ಜಸ್ಟ್ ಏನಾದರೂ ಬೇರೆ ಅಡುಗೆ ಮಾಡಿಬಿಡ್ತೀನಿ ನಾನು, ವೆಜಿಟೇಬಲ್ ಬಾತ್ ಥರ ಮಾಡಿ ಏನಾದರೂ ಮಾಡ್ತೀನಿ ಅಂತೆಲ್ಲ ಹೇಳಿದೆ. ಬಟ್ ನನ್ನ ಮಗ ಅಂತೂ ಬಿಲ್ಕುಲ್ ಒಪ್ಪಕ್ಕೆ ರೆಡಿನೇ ಇಲ್ಲ ಅವನು. ಇಲ್ಲ ನೀನು ನಾನ್ ವೆಜ್ ಮಾಡ್ತೀಯಾ ಅಂದಿದ್ದಕ್ಕೆ ನಾನು ಬೆಳಗ್ಗೆಯಿಂದ ತಿಂಡಿ ಕೂಡ ಮಾಡದೆ ವೆಯ್ಟ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಅವನು ತಿಂಡಿ ಇಲ್ಲದೆ ಇರೋದೇ ಇಲ್ಲ, ಅಟ್ಲೀಸ್ಟ್ ಏನಾದರೂ ಇಡ್ಲಿ ಏನಾದರೂ ತರಿಸ್ಕೊಡ್ಬೇಕು ಅವನಿಗೆ. ಹಂಗಿದ್ರೂ ಇಲ್ಲ ನಾನ್ ವೆಜ್ ಹೇಗೂ ಮಾಡ್ತೀಯಲ್ವ, ನಾನು ಅದನ್ನೇ ತಿಂತೀನಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದ. ಸೊ ಹಂಗಾಗಿ ಅವನು ಹಠ ಮಾಡ್ಕೊಂಡು ಕೂತ್ಕೊಂಡು ಆಮೇಲೆ ಹಸ್ಬೆಂಡು ಹೋಗಲಿ ಬಿಡು ಅದನ್ನೇ ಮಾಡು, ಹೋಗಲಿ ಇಷ್ಟೊತ್ತೇ ವೆಯ್ಟ್ ಮಾಡಿಬಿಟ್ಟಿದ್ದೀವಂತೆ, ಮಾಡೋಣ ಬಿಡು ಪರವಾಗಿಲ್ಲ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಅಂದ್ರೆ. ಇನ್ನು ನಾನು ನಾನ್ ವೆಜ್ ಎಲ್ಲ ಮಾಡಿ ನನಗೆ ಗಾಡಿ ಪೂಜೆ ಆ ಥರ ಅದೆಲ್ಲ ಮಾಡೋಕ್ಕೆ ಇಷ್ಟ ಆಗಲ್ಲ, ಅದೆಲ್ಲ ಮುಟ್ಬಿಟ್ಟು. ಸೊ ಹಾಗಾಗಿ ಗಾಡಿ ಪೂಜೆ ಮಾಡಿಬಿಡೋಣ ಅಂಥೇಳಿ ಒನ್ ಫಾರ್ಟಿ ಫೋರ್ಗೆ ಕೆಳಗಡೆ ಬಂದ್ವಿ. ಸೊ ನಮ್ಮ ಹತ್ರ ಇರೋದು ಬಂದು ನನ್ನ ಹಸ್ಬೆಂಡ್ ಒಂದು ಬೈಕು, ನನ್ನ ಮಗನ ಸೈಕಲ್ಲು, ಮತ್ತು ಮನೆ ಪೂಜೆ. ಮನೆಗೂ ಕೂಡ ನಾವು ಪೂಜೆ ಮಾಡ್ತೀವಿ. ಫಸ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಗಾಡಿ ಮನೆಗೆ ಪೂಜೆ ಮಾಡುವಂಥದ್ದು. ಸೊ ಮದುವೆ ಮುಂಚೆ ಎಲ್ಲ ಜಸ್ಟ್ ಮನೇಲಿ ಪೂಜೆ ಮಾಡ್ಕೊಳ್ತಾಯಿದ್ವಿ. ಮದುವೆ ಆದಮೇಲೆ ಗಾಡಿಗಳ ಪೂಜೆ ಅದೆಲ್ಲ ಮಾಡ್ತಾ ಇರುವಂಥದ್ದು. ಅದಕ್ಕೆ ಮುಂಚೆ ಎಲ್ಲ ಅಂದರೆ ನಮ್ಮದು ಟೈಲರಿಂಗ್ ಅಂಗಡಿ ಇತ್ತು, ಶಾಪ್ ಇತ್ತು, ಅದೆಲ್ಲ ಚಿಕ್ಕಪ್ಪದಿರೋದು, ನಮ್ಮ ಅಪ್ಪಂದು ಎಲ್ಲರದು. ಸೊ ಆ ಮಿಷಿನ್ಗಳಿಗೆ ಅದಕ್ಕೆಲ್ಲ ಪೂಜೆ ಮಾಡ್ತಾಯಿದ್ವಿ. ಅವರು ನಮಗೆ dasara ದೀಪಾವಳಿ ಅಂದರೆ ಒಂಥರ ಎಕ್ಸೈಟ್ಮೆಂಟು. ಯಾಕೆಂದರೆ ಅಲ್ಲಿ ಫ್ಯಾಕ್ಟ್ರಿಗಳಲ್ಲಿ ಪೂಜೆ ಆಗೋದು, ಸ್ವೀಟ್ ಬಾಕ್ಸ್ಗಳು ಬರ್ತಾಯಿತ್ತು, ತುಂಬ ಸ್ವೀಟ್ ಬಾಕ್ಸ್ ಬರ್ತಾಯಿತ್ತು. ವರ್ಷ ಪೂರ್ತಿ ನಾವು ಸ್ವೀಟ್ ತಿಂತಿದ್ವೋ ಇಲ್ವೋ, ಆದರೆ dasara ದೀಪಾವಳಿ ಟೈಮಲ್ಲಿ ಮತ್ತು ಮಹಾಲಯ ಅಮಾವಾಸ್ಯೆ ಟೈಮಲ್ಲಂತೂ ತುಂಬಾ ತಿಂಡಿ ಸ್ವೀಟ್ಸ್ಗಳು ತಿಂತಾಯಿದ್ವಿ ನಾವು. ಅದೊಂಥರ ಕ್ರೇಜು, ವರ್ಷಕ್ಕೊಂದ್ಸಲ ಸ್ವೀಟ್ ಸಿಗುತ್ತೆ ಜಾಸ್ತಿ ಅನ್ನೋ ಥರ ಕ್ರೇಜು. ಬೇರೆ ಟೈಮ್ಗಳಲ್ಲೆಲ್ಲ ಸ್ವೀಟ್ಸ್ ಎಲ್ಲ ತೊಗೊಂಡು ತಿಂತಾ ಇರಲಿಲ್ಲ. ಸೊ ಹಾಗಾಗಿ ಅದೊಂಥರ ಕ್ರೇಜು ನಮಗೆ. ಆ ಥರ ಪೂಜೆ ಮಾಡ್ತಾಯಿದ್ವಿ. ಮದುವೆ ಆಗಿ ಬಂದಮೇಲೆ ನಾನು ಈ ಥರ ಗಾಡಿಗಳು ಪೂಜೆ ಮಾಡೋದೆಲ್ಲ ತಿಳ್ಕೊಂಡಿರೋದು. ಫಸ್ಟು ನಂಗೆ ಗೊತ್ತೇ ಆಗ್ತಾಯಿರಲಿಲ್ಲ ಹೆಂಗೆ ಪೂಜೆ ಮಾಡಬೇಕು ಏನೋ ಅಂತ. ಆಮೇಲೆ ಹೇಳ್ಕೊಟ್ಟಿದ್ದು, ಫಸ್ಟು ಗಾಡಿ ಚಕ್ರನ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು, ಅದಕ್ಕೆ ನಿಂಬೆಹಣ್ಣನ್ನು ಇಟ್ಟು, ಹೂ ಇಟ್ಟು, ಮತ್ತು ಕಡಲೆಪುರಿ ಖಾರನ ಎರಚಬೇಕು. ಆಮೇಲೆ ನೈವೇದ್ಯಗಳನ್ನ ಇಡಬೇಕು. ನೈವೇದ್ಯಕ್ಕೆ ಎಸ್ಪೆಷಲಿ ಕಡಲೆಪುರಿ ಖಾರ, ಹಣ್ಣು, ಸ್ವೀಟ್ಸು, ಆಮೇಲೆ ದೃಷ್ಟಿ ತೆಗೆಯೋದಕ್ಕೆ ನಿಂಬೆಹಣ್ಣು ಇರ್ಬೋದು, ತೆಂಗಿನಕಾಯಿ, ಮೂತ್ಕುಂಬಳ ಇದನ್ನೆಲ್ಲ ಇಡ್ತಾರೆ. ಸೊ ಹೀಗೆ ಒಂದು ನಾನು ವೀಡಿಯೋ ನೋಡಬೇಕಾದ್ರೆ ಏನಕ್ಕೆ ದೇವರಿಗೆ ನೈವೇದ್ಯನ ಇಡ್ತಾರೆ ಅನ್ನೋದನ್ನು ಒಬ್ಬರು ತುಂಬ ಚೆನ್ನಾಗಿ ನನಗೆ ಹೇಳಿದ್ರು ಯೂಟ್ಯೂಬಲ್ಲಿ ನಾನು ಹಿಂಗೆ ವೀಡಿಯೋ ನೋಡುವಾಗ. ಸೊ ನಾನು ಕೂಡ ಅಷ್ಟೇ, ಎಷ್ಟೇ ನೈವೇದ್ಯ ಇಟ್ಟರೂ ಅದನ್ನು ನಾವೇ ತಿನ್ನೋದು, ದೇವ್ರು ತಿನ್ನೋದಿಲ್ಲ. ಬಟ್ ಈಗ ದೇವ್ರ ಪೂಜೆಗಳು ಸ್ಪೆಷಲಿ ದೇವರಿಗೆ ಅಂತ ನೈವೇದ್ಯ ಮಾಡಿದಾಗ ಅದು ತುಂಬಾ ಟೇಸ್ಟ್ ಆಗುತ್ತೆ. ನಾನು ತುಂಬ ಸಲ ನಾನು ಇದು ಮಾಡಿದ್ದೀನಿ, ನೋಡಿದ್ದೀನಿ, ಅದನ್ನು ಇದು ಮಾಡಿದ್ದೀನಿ. ದೇವರಿಗೆ ಅಂತ ಮಾಡಿದಾಗ ಅದರದ್ದು ಟೇಸ್ಟೇ ಬೇರೆ ಇರುತ್ತೆ. ಸೊ ಅದೊಂದು ಎಕ್ಸ್ಪೀರಿಯೆನ್ಸ್ ನನಗಾಗಿತ್ತು. ಜೊತೆಗೆ ಆ ವಿಡಿಯೋ ನೋಡಿದಾಗ ಅವ್ರು ಹೇಳಿದ್ರು ಏನಕ್ಕೆ ನಾವು ದೇವರಿಗೆ ನೈವೇದ್ಯನ ಇಡಬೇಕು, ಆಮೇಲೆ ಅದನ್ನು ಸ್ವೀಕಾರ ಮಾಡಬೇಕು ಅಂಥೇಳಿ. ಸೊ ಅದು ಹೇಳಿದ್ಮೇಲೆ ನನಗೆ ಇವಾಗ ನಿಜವಾಗ್ಲೂ ಅದ್ರ ಮೇಲೆ ತುಂಬಾ ನಂಬಿಕೆ ಬಂದಿದೆ. ನೈವೇದ್ಯ ಇಡೋದ್ರ ಮೇಲೆ ನನಗೆ ತುಂಬ ನಂಬಿಕೆ ಬಂದಿದೆ. ಏನಪ್ಪ ಅವ್ರು ಹೇಳಿದ್ದು ಅಂತ ಹೇಳಿದ್ರೆ, ಸೊ ದೇವರಿಗೆ ನೈವೇದ್ಯ ಇಡುವಾಗ ನಾವು ಏನೇ ನೈವೇದ್ಯ ಇಟ್ಟರು ಅದರಲ್ಲಿ ನಾನು ಅನ್ನೋ ಭಾವನೆ ಇರುತ್ತಂತೆ. ಸೊ ಆ ಒಂದು ಭಾವನೆನ ದೇವರು ತಿಂತಾನಂತೆ.
ಸೊ ತಿಂತಾರಂತೆ ದೇವರು. ಆ ನಾನು ಅನ್ನೋ ನಮ್ಮಲ್ಲಿರುವಂಥ ನಾನು ಅನ್ನೋ ಒಂದು ಭಾವನೆ, ನಾವು ಮಾಡಿ ಏನು ನೈವೇದ್ಯ ಇಟ್ಟಿರ್ತೀವಲ್ವ, ಅದರಲ್ಲಿ ಇರುವಂಥ ನಾನು ಅನ್ನೋ ಭಾವನೆನ ಅವರು ತಿಂತಾರಂತೆ. ನಮಗೆ ಆ ಭಾವನೆ ಎಲ್ಲ ಹೋಗ್ಲಾಡಿಸಿ ಪರಿಶುದ್ಧವಾದ ಇದನ್ನು ನಮಗೆ ಕೊಡ್ತಾರೆ ಅಂತ ಅವ್ರು ಹೇಳಿದ್ರು. ಸೊ ಆವಾಗ ನನಗೆ ಅದು ನಿಜ ನನಗೆ ಇರ್ಬೋದು ಆ ಥರ ಅನ್ನಿಸ್ತು. ಏಕೆಂದರೆ ನೈವೇದ್ಯ ಅಷ್ಟೇ, ನಾವು ಎಷ್ಟೇ ಇದು ಮಾಡಿದ್ರು ಇದು ಮಾಡಿದ್ರು ಅದು ತಿನ್ನುವಾಗ ನಾವು ದೇವರ ಪ್ರಸಾದ ನೈವೇದ್ಯ ಅಂತ ತಿಂತೀವಿ, ಇದಾಗಿದೆ ಅಂತ ತಿಂತೀವಿ. ಸೊ ಹಾಗಾಗಿ ಅದೊಂದು ಮಹತ್ವ ನನಗೆ ಗೊತ್ತಾಯಿತು. ಮುಂಚೆ ಇರಲಿಲ್ಲ ಅಂತಲ್ಲ, ಬಟ್ ಯಾಕೆ ಅನ್ನೋದು ಒಂದು ಕ್ವಶನ್ ಇದ್ದೇ ಇತ್ತು ನನ್ನ ತಲೆಯಲ್ಲಿ. ಯಾಕೆ ನಾವೇ ತಿನ್ನೋದಲ್ವ, ದೇವ್ರಿಗೆ ಇಟ್ಟರೂ ನಾವೇ ತಿನ್ನೋದಲ್ವ ಅನ್ನೋದಿತ್ತು. ಬಟ್ ಈ ವಿಷಯ ಗೊತ್ತಾದಮೇಲೆ ಹೌದಾ, ಇನ್ನೂ ಒಳ್ಳೇದಾಯಿತು. ಅವಾಗ ನಮ್ಮ ಮನಸ್ಸಲ್ಲಿರೋ ಒಂದು ನೆಗೆಟಿವ್ ಎನರ್ಜಿ ಏನಿದೆ ಅದು ದೇವ್ರು ತಗೊಳ್ಳಿ ಅಂಥೇಳಿ. ಸೊ ಈ ರೀತಿ ಮನಸ್ಸಲ್ಲಿ ಅಂದ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೆ. ತೆಂಗಿನಕಾಯಿ ಹೊಡೆದ್ಬಿಟ್ಟು ತೀರ್ಥ ಎಲ್ಲ ಮನೆಗೆ ಎರಚುವಾಗ ಹಸ್ಬೆಂಡ್ ಹೇಳ್ತಾಯಿದ್ರು, ಏ ಅಂಟುತ್ತೆ ಅಂಟುತ್ತೆ ಅಂತ. ನಾನು ಅದಕ್ಕೆ ಇವತ್ತೊಂದು ದಿನ ನೀವೇನು ಮಾತಾಡಬೇಡಿ, ಸುಮ್ಮನೆ ಇದ್ಬಿಡಿ, ಏನಾಗಲ್ಲ, ಅಂಟಿದ್ರೆ ಒರೆಸ್ಕೋಬೋದು ಪರವಾಗಿಲ್ಲ ಅಂತೇಳ್ಬಿಟ್ಟು ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಫಸ್ಟಿಗೆ ನಾನು ಪೂಜೆ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಅವರು ಕೂಡ ಪೂಜೆ ಮಾಡ್ತಾರೆ. ನಾವು ಪೂಜೆ ಮಾಡ್ತಿದ್ದಂಗೆ ನಮ್ಮ ಎದುರುಗಡೆ ಮನೆಯವರು ಬಂದರು, ಅವರು ಕೂಡ ಪೂಜೆ ಮಾಡೋದಕ್ಕೆ ಬಂದರು. ಅದೇ ಅಂದರು ಹಸ್ಬೆಂಡ್, ನೋಡು ಮಧ್ಯಾಹ್ನ ಆಗಿದೆ, ಇವಾಗ ಬೇಡ ಸಂಜೆ ಮಾಡೋಣ ಅಂದೆ. ನೋಡಿ ಇವಾಗ ಎಲ್ಲರೂ ಮಾಡ್ತಾ ಇಲ್ವಾ ಅಂಥೇಳಿ ಎಲ್ಲ ಮಾಡ್ತಾಯಿದ್ರು ರೋಡಲ್ಲಿ. ಅದೇ ಅವರೂ ಕೂಡ ಎಲ್ಲ ರಾಹುಕಾಲ ಮುಗಿದ ಮೇಲೇ ಪೂಜೆ ಮಾಡೋದು ಅಂತ. ಸೊ ಈ ಸಲ ಏನಾಯ್ತಪ್ಪ ಅಂತ ಹೇಳಿದ್ರೆ ಒಂದು ಫೋಟೋ ಕೂಡ ತೆಕ್ಕೊಳ್ಳೋಕ್ಕಾಗಿಲ್ಲ, ಎಲ್ಲರಿಗೂ ಹೊಟ್ಟೆ ಹಸ್ಬಿಟ್ಟಿತ್ತು. ಅವತ್ತಿನ ದಿನ ಒಂಥರ ಉಪವಾಸನೇ ಆಯಿತು ನಮಗೆ. ಅಡುಗೆ ಎಲ್ಲ ಮಾಡಿ ನಾವು ತಿನ್ನೋ ಅಷ್ಟರಲ್ಲೇ five o'clock four four thirty ಆಗಿಬಿಟ್ಟಿತ್ತು. ಸೊ ಅದು ನನ್ನ ಮಗ ಹೇಳ್ತಾ ಇದ್ದ, ಮಮ್ಮಿ ಹಬ್ಬಕ್ಕೆ ಒಂಥರ ಉಪವಾಸ ಮಾಡ್ದಂಗೆ ಮಾಡಿಬಿಟ್ಟಿದ್ದೀವಿ ಇವತ್ತು ಅಂತ. ಹಂಗಾಗಿ ಪೂಜೆ ಆಗ್ತಾ ಇದ್ದಂಗೆ ಗಾಡಿಗಳನ್ನ ಕೇಳಲೂ ಇಲ್ಲ, ಹಂಗೆ ಎತ್ಕೊಂಡು ಎತ್ಕೊಂಡು ಹೊರಟ್ಬಿಟ್ರು. ಹೋಗ್ಬಿಟ್ಟು ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ಬಂದು ನಿಲ್ಲಿಸಿ ಆಮೇಲೆ ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ಎಲ್ಲ ತೊಗೊಂಡು ಬಂದಿದ್ದು. ಅದನ್ನೇ ಹೇಳ್ತಾ ಇದ್ದೆ, ಪ್ರತಿ ವರ್ಷ ಗಾಡಿ ಮುಂದೆ ನಿಂತ್ಕೊಂಡು ಪೂಜೆ ಫೋಟೋ ತೆಕ್ಕೊಳ್ತಾ ಇದ್ವಿ, ಈ ಸಲ ಅದೂ ಮಾಡಿಲ್ವಲ್ರಿ, ಅಷ್ಟು ಅರ್ಜೆಂಟು ಅಂದರೆ ಇನ್ನೇನು ಮಾಡೋದು, ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು ಅಂತ ಹೇಳಿದ್ರು. ಏನೂ ಮಾಡೋಕ್ಕಾಗಲ್ಲ. ಮತ್ತು ಅಲ್ಲಿ ನಿಂತ್ಕೊಂಡು ಆ ಕರ್ಪೂರ ಹಚ್ಚೋದಿರ್ಬೋದು, ಗಂಧದ ಕಡ್ಡಿ ಹಚ್ಚೋದಿರ್ಬೋದು, ಒಂಥರ ಹರಸಾಹಸನೇ ಅಂತ ಹೇಳ್ಬೋದು. ಎಷ್ಟು ಗಾಳಿ ಬರ್ತಾ ಅಂತ ಹೇಳಿದ್ರೆ ಅಷ್ಟು ಇದು ಒಳಗಡೆ ಬರೋದು, ಹಚ್ಕೊಳ್ಳೋದು, ಈಚೆ ಹೋಗೋದು, ಮತ್ತೆ ಅದೇ ಹಾರೋಗ್ತಾಯಿತ್ತು. ಹಂಗೆ ಮಾಡಿ ಮಾಡಿ ಒಂದು ಒಂದು ಮ್ಯಾಚ್ ಬಾಕ್ಸ್ ಫುಲ್ಲು ಖಾಲಿಯಾಗಿದೆ. ಸೊ ನಾವು ಹಸ್ಬೆಂಡ್ ಹೇಳ್ತಾಯಿದ್ರು ಆಮೇಲೆ, ಬ ಪರವಾಗಿಲ್ಲ ಬಿಡು, ಮಂಗಳಾರತಿ ಅಂದರೆ ಆ ಕರ್ಪೂರ ಬೆಳಗಿಲ್ಲ ಅಂದರೂ ಪರವಾಗಿಲ್ಲ ಅಂತ. ಇಲ್ಲ ಇಲ್ಲ ಬೆಳಗಲೇಬೇಕು ನಾನು ಅಂದ್ಬಿಟ್ಟು ಹಂಗೋ ಹಿಂಗೆ ಸಾಹಸ ಮಾಡಿ ಕಡೆಗೆ ಹತ್ತಿಸ್ದೆ, ಕರ್ಪೂರ ಎಲ್ಲ ಹಾಕಿ ಹತ್ತಿಸಿ ನಮ್ಮ ಗಾಡಿಗಳಿಗೆ ಪೂಜೆ ಮಾಡಿದೆ. ನನಗಂತೂ ನಮ್ಮ ಗಾಡಿ ಮೇಲೆ ಎಸ್ಪೆಷಲಿ ಒಂಥರ ಸ್ಪೆಷಲ್ ಬಾಂಡಿಂಗ್ ಅಂತಲೇ ಹೇಳ್ಬೋದು. ನನ್ನ ಮಗು ಥರನೇ ಟ್ರೀಟ್ ಮಾಡ್ತೀನಿ. ನಾನೇ ಅಂತಲ್ಲ, ಎಲ್ಲರೂ ಅವರವರ ವೆಹಿಕಲ್ ಏನಿದೆ ಅದನ್ನು ಅದೇ ರೀತಿ ಟ್ರೀಟ್ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನಾನಂತೂ ನಿಜವಾಗ್ಲೂ ಆ ನಂದು ಒಂದು ಮಗು ನಮ್ಮ family ಒಂದು ಮೆಂಬರ್ ಅನ್ನೋ ಥರನೇ ನಾನು ಟ್ರೀಟ್ ಮಾಡ್ತೀನಿ. ಪೂಜೆ ಮಾಡುವಾಗಲೂ ಅಷ್ಟೇ ಅಷ್ಟೇ ಭಯ ಭಕ್ತಿಯಿಂದ, ಮತ್ತು ಯಾವುದೇ ರೀತಿ ಕೊರತೆ ಆಗಬಾರ್ದು ನನಗೆ ಈ ಥರದ್ರಲ್ಲೆಲ್ಲ ಯಾವುದೂ ಹಿಡಿತ ಆ ಥರ ಬರಬಾರ್ದು. ಸೊ ಮನಸ್ಫೂರ್ತಿಯಾಗಿ ನೆಮ್ಮದಿಯಾಗಿ ನಾನು ಈ ಒಂದು ಪೂಜೆನ ಮಾಡಲೇಬೇಕು. ಸೊ ಹಾಗಾಗಿ ನೀಟಾಗಿ ನಿಧಾನವಾಗಿ ಈ ಪೂಜೆನ ಮಾಡಿದಾಯಿತು. ಸೊ ಕರ್ಪೂರ ಅಂತೂ ಹತ್ಕೊಳ್ತಾ ಇರಲಿಲ್ಲ, ಅಂತೂ ಹರಸಾಹಸ ಮಾಡಿ ತುಪ್ಪದ ಬತ್ತಿಗೆ ಕರ್ಪೂರ ಎಲ್ಲ ಹಾಕಿ ಹತ್ತಿಸಿ ಆಮೇಲೆ ಫುಲ್ಲು ಹಚ್ಚಿದಾಯಿತು. ಸೊ ನೀಟಾಗಿ ಪೂಜೆ ಆಯಿತು, ಅದೊಂದು ಖುಷಿ ಆಯಿತು ನನಗೆ. ಗಾಡಿಗಳ ಪೂಜೆ ಮಾಡೋದ್ರ ಜೊತೆಗೆ ಮನೆ ಪೂಜೆ ಮಾಡಬೇಕು, ಜೊತೆಗೆ ಮೀಟ್ರ್ ಬೋರ್ಡ್ಗಳ ಪೂಜೆ ಮಾಡಬೇಕು, ಆಮೇಲೆ ಸಿಲಿಂಡ್ರ್ ಇಟ್ಟಿರೋವಂಥ ಜಾಗ, ಹಿಂಗೆ ಪೂಜೆ ಮಾಡ್ತಾ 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 ಎಲ್ಲೆಲ್ಲಿ ನೆನ್ಪು ಬರ್ತಾರೆ ಹಂಗಂಗೆ ಪೂಜೆ ಮಾಡ್ಕೊಂಡು ಮಾಡ್ಕೊಂಡು ಮಾಡಿದಂಥದ್ದು. ಪ್ರತಿ ವರ್ಷ ಮಾಡ್ತೀನಿ, ಬಟ್ ವರ್ಷ ವರ್ಷ ಮರ್ತಂಗೆ ಆಗಿಬಿಡುತ್ತೆ ಸ್ವಲ್ಪ. ಏನು ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ಏನು ಪೂಜೆ ಮಾಡಿರ್ತೀವೋ ಅದು ಅದನ್ನು ಹೇಳ್ಕೊಂಡೇ ಪೂಜೆ ಮಾಡ್ತೀನಿ. ಯಾವುದಾದ್ರೂ ಮರ್ತಿದ್ರೆ ಕ್ಷಮಿಸ್ಬಿಡಿ, ನಿಮಗೂ ಪೂಜೆ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ ಅಂತೇಳ್ಬಿಟ್ಟು ಮನಸ್ಸಲ್ಲಿ ಹೇಳ್ಕೊಂಡು ಪೂಜೆ ಎಲ್ಲ ಆಯಿತು. ಸೊ ಇಷ್ಟು ಪೂಜೆ ಆದಮೇಲೆ ಅಲ್ಲಿ ಅಕ್ಕಪಕ್ಕದವ್ರನ್ನ ಅರ್ಶಿನ ಕುಂಕುಮ ಕೊಟ್ಬಿಟ್ಟು, ಮತ್ತು ನಮ್ಮ ನೇಬರ್ ಯಾರಿದ್ದಾರೆ ಅವ್ರಿಗೂ ಕೂಡ ಅರ್ಶಿನ ಕುಂಕುಮ ಎಲ್ಲ ನನ್ನ ಮಗನ ಕೈಲೇ ಕೊಟ್ಟು ಕಳಿಸ್ದೆ. ಏಕೆಂದರೆ ಎಲ್ಲ ಅವ್ರ ಮನೆಗಳಲ್ಲೂ ಪೂಜೆ ಮಾಡ್ತಾಯಿರ್ತಾರೆ. ಸೊ ನಮ್ಮ ಒಬ್ಬರು ಟೆನೆಂಟ್ ಇದ್ದಾರೆ, ಅವರು ಬಂದುಬಿಟ್ಟು ನಾರ್ತ್ ಇಂಡಿಯನ್ಸು. ಅವರು ಆವತ್ತಿನ ದಿನ ಒಂಬತ್ತು ಜನ ಹೆಣ್ಮಕ್ಳನ್ನ ಕರೆಸಿ ನವಕನ್ಯರು ಅಂತ ಹೇಳ್ತಾರಲ್ಲ, ಅವ್ರ ಪಾದ ಪೂಜೆ ಎಲ್ಲ ಮಾಡಿ ಅವ್ರು ಪೂಜೆ ಮಾಡ್ತಾರೆ. ಅವರು ನವರಾತ್ರಿ ಹತ್ತು ದಿನ ಏನಿದೆ ಅಷ್ಟು ಉಪವಾಸ ಕೂಡ ಮಾಡ್ತಾರೆ ಅವರು. ಸೊ ಉಪವಾಸ ಎಲ್ಲ ಮಾಡಿ ಅವತ್ತಿನ ದಿನ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅವ್ರ ಪೂಜೆ ಇರುತ್ತಲ್ವ, ಹಾಗಾಗಿ ನಾವು ಸ್ವೀಟ್ ಕೊಟ್ಟು ಕಳಿಸ್ಬಿಡೋಣ ಅಂತ ಹೇಳಿಬಿಟ್ಟು ನಾನು ಅವ್ರನ್ನ ಕಡಲೆಪುರಿ, ಖಾರ, ಸ್ವೀಟ್ಸು, ಹಣ್ಣೆಲ್ಲ ಕೊಟ್ಟು ಕಳಿಸ್ದೆ. ಜಸ್ಟ್ ಮನೆ ಪೂಜೆ ಮಾಡಿಬಿಟ್ಟು ಅಲ್ಲಿ ಯಾರು ನನಗೆ ಕಾಣಿಸಿದ್ರು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಕಳಿಸಿದ್ದು. ಈ ರೀತಿಯಾಗಿ ನಮ್ಮನೆ ಪೂಜೆನ ಮಾಡಿದೆ ನಾನು.
ಇಟ್ಕೋ ಇಟ್ಕೋ
ಅಷ್ಟು ಸೀಟ್ ಮೇಲೆ ಕೂತ್ಕೊಳ್ಳ.
ಇರ್ರಿ, ಅದು ಆ ಸೈಕಲ್ ಅದು,
ಸೀಟ್ ಮೇಲೆ ನೀವು ಕೂತ್ಕೋಬೇಕು.
ಅದಕ್ಕೆ ಹಣ್ಣಾಗಿರೋದಿಟ್ಟೆ. ಹಾಂ,
ಇದು ಸಾಕಾ ಸಡ್ದಿರೋದು.
ಮುಂದೆದಾಯ್ತಲ್ಲ, ಇರ್ರಿ ಇರ್ರಿ, ಇದೆಲ್ಲ ಎತ್ತುತ್ತೀನಿ.
ಏ ಏ ಏ ಏ ಏ ಏ
ನನ್ನ ಮಗ ಗಾಡಿ ಓಡಿಸ್ಕೊಂಡು ಹೋಗಿದ್ದು ತೆಗಿಲ್ಲ ಇಲ್ಲ. ಬಾರ ಒಳಗೆ, ಒಳಗೆ ಬಾರ ಅಂದರೆ ಯಾವ ಥರ.
ಪೂಜೆ ಎಲ್ಲ ಮುಗೀತು. ಸೊ ಕೆಳಗಡೆ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಜಸ್ಟ್ ಮೇಲೆ ಬಂದೆ. ಅವರು ಹಾಗೆ ಗಾಡಿ ಒಂದು ರೌಂಡ್ ತೊಗೊಂಡೋಗ್ಬಿಟ್ಟು ಒಳಗಡೆ ನಿಲ್ಲಿಸಿ ಇವಾಗ ಚಿಕನ್ ತೊಗೊಂಬರ್ತೀನಿ. ಮತ್ತು ಸ್ವಲ್ಪ ಅಂಗಡಿಗೆ ಹೋಗೋದಕ್ಕೂ ಕೆಲಸ ಇತ್ತು ಅವ್ರಿಗೆ. ಪೂಜೆ ಆಗಲಿ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಎಲ್ಲ ಗಾಡಿ ಎಲ್ಲ ತೊಳೆದಿತ್ತಲ್ಲ, ಸೊ ಪೂಜೆ ಆಗೋವರೆಗೂ ಎತ್ತೋದು ಬೇಡ ಅಂತ ವೆಯ್ಟ್ ಮಾಡ್ತಾಯಿದ್ರು. ಅವ್ರ ಕೆಲಸ ಮುಗಿಸ್ಕೊಂಡು ಹಾಗೆ ಬರ್ತಾ ನಾವು ಚಿಕನ್ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋರೆ. ಸೊ ಇವಾಗ ನಾನು ನನ್ನ ಡ್ರೆಸ್ನ ಚೇಂಜ್ ಮಾಡಿಬಿಟ್ಟು ನಾನ್ ವೆಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇದು ಹೊಸ ಸೀರೆ ಆಗಿರೋದ್ರಿಂದ ಇದರಲ್ಲಿ ನಾನ್ ವೆಜ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಂಗಾಗಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿಬಿಟ್ಟು ಊಟ ಮಾಡೋದು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ನಿಜ ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ ಮತ್ತು ಹೊಟ್ಟೆ ತುಂಬ ಹಶ್ವಾಗ್ತಾಯಿದೆ ನನಗೂ ಮತ್ತು ನನ್ನ ಮಗಂಗಂತೂ ತುಂಬಾ. ಕಣ್ಣೆಲ್ಲ ಒಂಥರ ಸ್ವೆಲ್ಲಿಂಗ್ ಬಂದಂಗೆ ಆಗ್ಬಿಟ್ಟಿದೆ. ಈ ಶೀತಕ್ಕೆ ಕೋಲ್ಡಿಗೆ ಕಣ್ಣೆಲ್ಲ ಸ್ವೆಲ್ಲಿಂಗ್ ಬಂದಂಗೆ ಆಗಿದೆ ನನಗೆ. ಬೇಗ ಬೇಗ ಅಡುಗೆ ಇನ್ನೇನು ನಾನು ಜಾಸ್ತಿ ಏನು ಮಾಡೋಕ್ಕೋಗಲ್ಲ, ಜಸ್ಟ್ ಬಿರಿಯಾನಿ ಮಾಡಿಬಿಟ್ಟು ಪೆಪ್ಪರ್ ಚಿಕನ್ ಮಾಡು ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಸೊ ಪೆಪ್ಪರ್ ಚಿಕನ್ ಮಾಡಿ ಬಿರಿಯಾನಿ ಮಾಡ್ತೀನಿ ಅಷ್ಟೇ. ಮಾಡಿಬಿಟ್ಟು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಳ್ಳೋದು. ಇನ್ನು ನಾನ್ ವೆಜ್ ತಿಂದಮೇಲೆ ನಾವು ದೇವಸ್ಥಾನಕ್ಕೆಲ್ಲ ಹೋಗೋಕ್ಕಾಗಲ್ಲ, ಇನ್ನು ಮನೆಯಲ್ಲೇ ಪೂಜೆ ಮಾಡಿದೀವಲ್ವ. ನಾಳೆ ವಿಜಯದಶಮಿ ಹಬ್ಬ ಇರೋದ್ರಿಂದ ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಾಳೆ ಕೂಡ ರಜಾ ಇದೆ ಹಸ್ಬೆಂಡ್ಗೆ. ಅಕ್ಟೋಬರ್ ಜಯ ಅಂದರೆ ಅಕ್ಟೋಬರ್ ಸೆಕೆಂಡ್ ಗಾಂಧಿ ಜಯಂತಿ ಇರೋದ್ರಿಂದ ಅವ್ರಿಗೆ ನಾಳೆನೂ ರಜಾ ಇದೆ. ಸೊ ಹಾಗಾಗಿ ನಾಳೆ ದೇವಸ್ಥಾನಕ್ಕೆ ಹೋಗ್ತೀವಿ. ಇವತ್ತು ಅಡುಗೆ ಮಾಡಿಬಿಟ್ಟು ನಾನ್ ವೆಜ್ ತಿನ್ನೋದು. ಸೊ ಈ ರೀತಿಯಾಗಿ ನಮ್ಮ ಮನೆಯಲ್ಲಿ dasara ಹಬ್ಬದ ಪೂಜೆನ ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು ಈ ಥರ ಕಾಲಗಳು ನೋಡ್ತಾ ಇರಲಿಲ್ಲ, ಬಟ್ ಈ ಸಲ ಏನೋ ನೋಡ್ಬೇಕು ಅನ್ನಿಸ್ತು ನನಗೆ. ಯಾ ಯಾವತ್ತೂ ಇಲ್ಲದೆ ನೋಡಿ ಇವತ್ತು ನೋಡೋಣ ಆ ಥರ ಅನ್ನಿಸ್ತು ನನಗೆ. ಸೊ ನೋಡಿದಾಗ ಬೆಳಿಗ್ಗೆ ಯಮಗಂಡ ಕಾಲ ಇತ್ತು, ಆಮೇಲೆ ರಾಹು ಕಾಲ ಇತ್ತು. ಸೊ ಹಾಗಾಗಿ ಬೇಡ, ಮಾಡೋದು ಮಾಡ್ತೀವಿ, ಒಳ್ಳೆ ಟೈಮಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿರುವಂಥದ್ದು. ಯೂಶ್ವಲಿ ಎಲ್ಲ ಕೆಲಸ ಮುಗಿಸಿ ಆಗಿದ ತಕ್ಷಣ ಪೂಜೆ ಮಾಡಿಬಿಡ್ತಾಯಿದ್ದೆ ನಾನು. ಮನೆಗೆ ಮನೆ ಪೂಜೆ ಆಗಿದ ತಕ್ಷಣ ಹೋಗಿ ಪೂಜೆ ಮಾಡಿಬಿಡ್ತಾಯಿದ್ದೆ. ಬಟ್ ಈ ಸಲನೇ ನೋಡಿರೋವಂಥದ್ದು. ಅವ್ರು ಬಂದ್ಬಿಡ್ತಾರೆ ಇನ್ನೇನು, ಜಸ್ಟ್ ಬೇಗ ಬಂದುಬಿಟ್ರೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ನಾನು ಅಡುಗೆಗೆ ರೆಡಿ ಮಾಡ್ಕೊತೀನಿ ಅಲ್ಲ. ಅವ್ರು ಬರೋ ಅಷ್ಟರಲ್ಲಿ ಈರುಳ್ಳಿ ಎಲ್ಲ ಹೆಚ್ಚಿ ಇಟ್ಕೊಂಡ್ರೆ ನನಗೂ ಕೂಡ ಬೇಗ ಮಾಡೋದಕ್ಕೆ ಈಸಿ ಆಗುತ್ತೆ.
ನಾನು ಮೊದಲೇ ಹೇಳ್ದಾಗೆ ಅವತ್ತಿನ ದಿನ ಉಪವಾಸನೇ ಆಗಿಬಿಟ್ಟಿತ್ತು. ಅಡುಗೆ ಎಲ್ಲ ರೆಡಿಯಾಗೋ ಅಷ್ಟರಲ್ಲಿ ನನಗಂತೂ ತಲೆ ಚಕ್ಕರೆ ಬರ್ತಾಯಿತ್ತು. ಬೇಗ ಬೇಗ ಅಡುಗೆ ಮುಗಿಸಿ ಎಲ್ಲರೂ ಊಟ ಮಾಡಿಬಿಡ್ಬೇಕು ಅಂಥೇಳಿ ಸೊ ಅಡುಗೆ ಕೂಡ ಮಾಡಿ ಊಟ ಕೂಡ ಮಾಡಿದ್ವಿ. ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಶೀತಕ್ಕೆ ತಲೆಭಾರ ಆ ಥರ ಇತ್ತು ಅಂದ್ಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಬಿಟ್ಟೆ. ಇದಿಷ್ಟು ಆಗಿತ್ತು ನಮ್ಮ ಮನೆಯ dasara ಹಬ್ಬದ vlog. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.